ಅಂದರೆ ಸಂಚಾಲನ ಸಮಿತಿ ಮಾಡಬೇಕು, ಅದಾದಮೇಲೆ ಈ ಕೆಲವು ಕಮಿಟಿ ಮಾಡಬೇಕು, ಟ್ರಾನ್ಸ್ಪೋರ್ಟ್ ಕಮಿಟಿ ಮಾಡಬೇಕು, ಸ್ವಾಗತ ಸಮಿತಿ ಮಾಡಬೇಕು, ಈ ಥರ ಬೇಕಾದಷ್ಟು ಮಾಡಬೇಕಾಗ್ತದೆ. ಸೊ ಅದು ಜನ ಇಲ್ಲದೆ ನಾವು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಾವು ಇಷ್ಟೇ ಜನ ಮಾಡ್ಕೊಂಬಿಟ್ರೆ ಬೇರೆ ಎಲ್ಲ ಮೊನ್ನೆ ಯಾವುದಕ್ಕೂ ಹಾಕೊಳ್ಳಿಲ್ಲ ಅಂತ ಅಂತಾರೆ. ಸೊ ಅದು ಯಾರು ಕೆಲಸ ಮಾಡ್ತಾರೆ ಅವರೆಲ್ಲ ಸೇರಿಸ್ಕೊಂಡು ಮಾಡಬೇಕಾಗತ್ತೆ. ದಯಮಾಡಿ ಇವತ್ತೇ ನನಗೆ ಇವತ್ತು ಎಷ್ಟೊತ್ತನಾಗಲಿ ಒಬ್ಬೊಬ್ಬರು ಒಂದು ಹತ್ತು ಜನದ ನಂಬರ್ ಕೊಡಬೇಕು ಲೀಡರ್ಗಳು. ಕೊಟ್ಟರೆ ನಾವೆಲ್ಲ ಮೆಸೇಜ್ ಹಾಕ್ಬಿಟ್ಟು ನಾನು ಮಾತಾಡ್ತೀನಿ. ಜೊತೆಗೆ ನೀವು ಕೂಡ ಪರ್ಸನಲಾಗಿ ಹೇಳ್ಬೇಕು. ಈ ಬೆಂಗಳೂರು, ನೆಲಮಂಗಲ, ಹೊಸಕೋಟೆ, ದೇವನಹಳ್ಳಿ ಸುತ್ತಮುತ್ತ ಯಾರು ಅವ್ರದ್ದೆಲ್ಲ ನಂಬರ್ ಕೊಡಿ, ಅವ್ರಿಗೆಲ್ಲ ಮಾತಾಡೋಣ. ಅವರೆಲ್ಲ ಸೇರ್ಸ್ ಮಾಡಿದ್ರೆ ಸಕ್ಸಸ್ ಆಗುತ್ತೆ. ಯಾಕಂದರೆ ಇದೇ ಫಸ್ಟ್ ಟೈಮು ಸರ್ಕಾರ ಇಂಥ ಒಂದು ದೊಡ್ಡ ಅಮೌಂಟ್ ಕೊಟ್ಟಿರೋದು ನಮಗೆ. ಇದನ್ನು ನಾವು ಸದುಪಯೋಗ ಪಡಿಸ್ಕೊಳ್ಳೋಣ, ದೊಡ್ಡ ಒಂದು ಕ್ರಾಂತಿ ಮಾಡೋಣ. ಓಕೆ.
ಹೆಂಗೆ ಬಳಸ್ಕೊಂತೀರಾ ಅದು ನಿಮಗೆ ಸೇರಿತ್ತು. ಯಾಕೆಂದರೆ ಇವರು ತಿಮ್ಮಾಪುರ ಇನ್ನೊಬ್ಬರು ಇನ್ನೊಬ್ಬರು ಯಾರೇ ಆಗಿರಲಿ, ಯಾವುದೇ ಪಾರ್ಟಿಯವರು, ನಾವು ಎಲ್ಲರನ್ನೂ ಕನ್ಸಾಲ್ಡೇಟ್ ಮಾಡ್ಕೊಂಡು ತಗೊಂಡು ಹೋಗ್ಬೇಕು. ಕನ್ಸಾಲ್ಡೇಟ್ ಮಾಡದೆ ಹೋದರೆ ಏನಾಗುತ್ತೆ, ಇಲ್ಲಿ ಜನ ಸೇರಲ್ಲ. ಜನ ಸೇರದೆ ಹೋದರೆ ಏನಾಗುತ್ತೆ, ಆಭಾಸ ಆಗ್ಬಿಡ್ತೀವಿ ನಾವು, ವೀಕ್ ಆಗ್ತೀವಿ. ನಮಗೆ ವೀಕ್ ಆಗದೆ ಗಟ್ಟಿಯಾಗಿ ಈ ಪ್ರೋಗ್ರಾಮು ಯಶಸ್ವಿ ಆಗಬೇಕು. ಸಿದ್ದರಾಜು ನೇತೃತ್ವದಲ್ಲಾಗುತ್ತೋ, ಆಲ್ಕೋಡರಲ್ಲಿ ನೇತೃತ್ವದಲ್ಲಾಗುತ್ತೋ, ರಮೇಶ್ ನೇತೃತ್ವ ಮುಖ್ಯ ಅಲ್ಲ. ಇಡೀ ಪ್ರೋಗ್ರಾಮ್ ಯಶಸ್ವಿ ಆಗಬೇಕು. ಸರ್ಕಾರಕ್ಕೊಂದು ಎಚ್ಚರಿಕೆ ಗಂಟೆ ಹೋಗ್ಬೇಕು. ಅದು ಅದಾದಾಗ ಮಾತ್ರನೇ ಇಂಥ ಆಯೋಗಗಳು ಗಿಯೋಗಗಳು ಏನು ಇವಾಗ ಮಾಡಿದ್ದಾರೆ ಇವನ್ನೆಲ್ಲ ಓಡಿಸ್ಬಿಟ್ಟು ಕ್ಲೀನಾಗಿ ಅದನ್ನು ಅಪ್ರೂವ್ ಮಾಡ್ತಾರೆ. ಇಲ್ಲ ಅಂದರೆ ನನಗಿರೋ ಮಾಹಿತಿ ಪ್ರಕಾರ ಈ ಸರ್ಕಾರ ಇನ್ನೂ ಮೂರುವರೆ ವರ್ಷ ಇದೆ. ಈ ಮೂರುವರೆ ವರ್ಷ ಹಿಂಗೇ ತಳ್ಬಿಡ್ತಾರೆ. ಈಗಾಗಲೇ ಇವ್ರು ಹೇಳಿದ್ರು ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿಲ್ಲ ಅಂತ. ಟರ್ಮ್ಸ್ ಆಫ್ ರೆಫರೆನ್ಸ್ ಏನು? ಟರ್ಮ್ಸ್ ಆಫ್ ರೆಫರೆನ್ಸ್ ಅಂದರೆ ಅವ್ರಿಗೆ ಸೌಲಭ್ಯಗಳು ಏನು, on par with high court justice ಏನಿದೆ ಅದ್ರ ಈಕ್ವಲ್ ಆಗಿ ಕೊಟ್ಬಿಟ್ಟು ಅವ್ರಿಗೆ ಕಾ ಸಿಬ್ಬಂದಿ ವರ್ಗ ಎಲ್ಲ ಕೊಡಬೇಕು, ಆಫೀಸ್ ಕೊಡಬೇಕು. ಸರ್ಕಾರ ಇದನ್ನೇ ಕೊಡದಿದ್ರೆ ಅವ್ರೇನಾಗುತ್ತೆ, ಒಂದು ಏಕಮೇವ ಸದಸ್ಯ ಏನಿದೆ ಅವರು ಏನಾಗುತ್ತೆ, ಫೆಡಪ್ ಆಗಿಬಿಡ್ತಾರೆ. ಆಟೋಮೆಟಿಕ್ಕಾಗಿ ಫೆಡಪ್ ಆಗಿ ಏನು ಕೆಲಸ ಮಾಡಬೇಕು ಅದನ್ನು ಮಾಡೋದಿಲ್ಲ. ಅವಾಗೇನಾಗುತ್ತೆ, ನಾವು.
ವಿರೋಧಿ ಸಂಘಗಳು ಇವರೆಲ್ಲ ಇವರೆಲ್ಲರೂ ಸೇರಿಸ್ಬೇಕು. ಬಾಕ್ಸರ್ ನಾಗರಾಜ್ ಅಂತೆ ಅವರು ಇವ್ರನ್ನೆಲ್ಲ ಸೇರಿಸ್ಬೇಕು, ಅವ್ರನ್ನೆಲ್ಲ ಮಾತಾಡಿಸ್ಬೇಕು. ಯಾರು ಮಾತಾಡ್ಸೋದು ಅವರೆಲ್ಲ ಬರೋ ಥರ ಮಾಡೋದು ಹಾಗೆ. ಒಟ್ನಲ್ಲಿ ಕಾರ್ಯಕ್ರಮ ಫಿಕ್ಸ್ ಆಗಿದೆ. ಇದು ನಮ್ಮೆಲ್ಲರ ಪ್ರಿಸ್ಟೇಜ್, ನಮ್ಮದು ಮಾದಿಗರದು. ಹಾಗಾಗಿ ಇದಕ್ಕೆ ನಾವು ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಹನುಮಂತಪುರ ಆಲ್ಕೋಡ ಹನುಮಂತಪುರ ನೇತೃತ್ವದಲ್ಲಿ ಇವತ್ತಾದರೂ ಪಕ್ಕ ಖಡಕ್ಕಾಗಿ ಫಿಕ್ಸ್ ಆಗಿಬಿಟ್ಟು ಅದಕ್ಕೊಂದು ವ್ಯವಸ್ಥಿತವಾಗಿ ಚಾಲು ಆಗಿಬಿಟ್ರೆ ಯಾರ್ಯಾರು ಎಲ್ಲೆಲ್ಲಿ ಹೋಗ್ಬೇಕು, ಎಲ್ಲ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಕೇರಿಗಳಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಹೋಗ್ಬೇಕು, ಎಲ್ರಿಗೂ ಹೆಂಗೆ ಪಾಂಪ್ಲೆಟ್ ಹಂಚಬೇಕು, ಆ ಪಾಂಪ್ಲೆಟ್ ಎಲ್ರಿಗೂ ಈಚ್ ಆ್ಯಂಡ್ ಎವರಿ ಮನೆಗೂ ಸೇರಬೇಕು, ಎಲ್ಲ ಮಾದಿಗರಿಗೂ ತಲುಪಬೇಕು. ಅದೆಲ್ಲ ಮೊದಲು ಮೊದಲು ಮನೆ ಬ ಫ್ರೀಡಮ್ ಪಾರ್ಕ್ ಮಾಡಿ ಮಾಡ್ಬೇಕಾದ್ರೆ ಅದು ಒಂದು ತಿಂಗಳಿಂದಲೇ ಪ್ರಚಾರದಲ್ಲಿತ್ತು. ಅವರು ಕಾಲ್ನಡಿಗೆಯಲ್ಲಿ ಬರ್ತಾಯಿದ್ರು, ಬರ್ತಾಯಿದ್ದಾರೆ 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 ಅನ್ನೋದು ದಿನಾ ಗೊತ್ತಾಗಿ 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 ಅಷ್ಟೊಂದು ಜನ ಸೇರೋ ಥರ ಆಯಿತು. ಇವಾಗ ಮೂವತ್ತು ದಿನದಲ್ಲಿ ನಾವು ಯಾರು ಸುಮ್ಮನೆ ಈ ಥರ ಬಂದು ಇನ್ನೊಂದು ಸಲ ಒಂದು ಹತ್ತು ದಿನ ಆದಮೇಲೆ ಇನ್ನೊಂದು ಮೀಟಿಂಗ್ ಕರೆದ್ರೆ ನಾವು ಬಂದು ಅಲ್ಲಿ ಮಾತಾಡೋಗಿ, ಮತ್ತೆ ಇನ್ನೊಂದು ಹದಿನೈದು ದಿನ ಆದಮೇಲೆ ಇನ್ನೊಂದು ಮೀಟಿಂಗ್ ಕರೆದ್ರೆ ಮತ್ತೆ ನಾವು ಬಂದು ಮಾತಾಡಿ ಹೋದರೆ ಎಷ್ಟು ಮಟ್ಟಿಗೆ ಇದು ಸಕ್ಸಸ್ ಆಗುತ್ತೆ ಏನೋ ಗೊತ್ತಿಲ್ಲ. ಇದ್ರ ಬಗ್ಗೆ ನಮ್ಮ ಹನುಮಂತಪ್ಪನವರಾಗಲಿ ಇವತ್ತೇ ಡಿಸೈಡ್ ಮಾಡಿ ಕರೆಕ್ಟಾಗಿ ಏನು ಮಾಡಬೇಕಂತ ಈ ಎಲ್ಲ ಗ್ರೂಪ್ಗಳನ್ನ ಸೇರಿಸ್ಕೊಂಡ್ರು. ನಾವು ಇಷ್ಟೇ ಜನ ಒದ್ದು ಎದ್ದು ಬಿದ್ದು ಹೊರಳಾಡಿದ್ರೂ ಪೂರ್ತಿ ಸಕ್ಸಸ್ ಮಾಡೋಕ್ಕಾಗಲ್ಲ ಐದು ಲಕ್ಷ ಜನ. ಇನ್ನೇನು ಮಾಡಬೇಕು ಎಲ್ಲರೂ ಸೇರಿ ಅಂದರೆ ಎಲ್ಲ I A S ಆಫೀಸರ್ಗಳು, ಎಲ್ಲ ಎಕ್ಸ್ ಮಿನಿಸ್ಟ್ರುಗಳು, ಹಾಲಿ ಮಿನಿಸ್ಟ್ರುಗಳು, ಎಲ್ಲ ಪಾರ್ಟಿಯವರು, ನಾವು ಎಲ್ಲ ಸಂಘಟನೆಗಳು, ಈ ಎಲ್ಲ ಸೇರಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯಾವ ರೀತಿ ಸೀರಿಯಸ್ ಕ್ರಮ ತಗೋತಾರೋ ಅದ್ರ ಬಗ್ಗೆ ಡಿಸೈಡ್ ಆಗಲಿ ಅಂತ ನಾನು ಮಾತಾಡ್ತೀನಿ. ಧನ್ಯವಾದಗಳು.
ಸಕ್ಸಸ್ ಮಾಡಿದರೆ ಮುಂದೆ ಏನಾದರೂ ನಮ್ಮ ಸಮಾಜಕ್ಕೆ ಒಂದು ಸ್ವಲ್ಪ ನಲ್ವತ್ತು ವರ್ಷ ಐವತ್ತು ವರ್ಷದ ಹೋರಾಟದ ಭಾಗವಾಗಿ ನಮಗೇನಾದರೂ ಒಂಚೂರು ಲಾಭ ಆಗ್ಬೋದು ಅನ್ನೋದು ನನ್ನ ಉದ್ದೇಶ ಇದೆ. ನನ್ನ ನಾನು ಅಂತ ಅಲ್ಲ, ನನ್ನ ಟೀಮ್ ಇದೆ. ನಾನು ನಮ್ಮ ಜಿಲ್ಲೆಯಲ್ಲಿದೆ, ನಮ್ಮ ತಾಲೂಕಲ್ಲಿದೆ, ಈ ಬೆಂಗಳೂರಲ್ಲೇ ಹಲವಾರು ಏರಿಯಾಗಳಲ್ಲಿ ನಮ್ಮ ಜನ ಇದ್ದಾರೆ. ಅವರೆಲ್ಲರನ್ನೂ ನಾನು ಖುದ್ದಾಗಿ ಅಲ್ಲಿ ಹೋಗಿ ನಾನು ಈ ನಮ್ಮ ಇದ್ರ ಪ ಸಂಘಟನೆ ಪರವಾಗಿ ಮತ್ತು ಸಮಾಜದ ಪರವಾಗಿ ಎಲ್ಲರನ್ನೂ ಕನ್ವಿನ್ಸ್ ಮಾಡಿ ಕರ್ತ ಬರ್ತ ಕರ್ಕೊಂಡು ಬಂದು ಈ ಸಂಘ ಸಮಾವೇಶದಲ್ಲಿ ಭಾಗಿಯಾಗ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಅಂತೇಳಿ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಅಂದರೆ ಜನಾಂಗಕ್ಕೆ. ಅದಕ್ಕೋಸ್ಕರ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಅದಕ್ಕೆ ಈ ಸಭೆ ಆಗಿ ಒಂದೆರಡು ದಿವಸದಲ್ಲೇ ತಾವೆಲ್ಲರನ್ನೂ ಹೊರತು ಕೂರಿಸಿ ಒಂದು ಕಡೆ ಪ್ರೆಸ್ ಮೀಟ್ ಮಾಡಿ ಆಮೇಲೆ ಮುಂದುವರಿಬೇಕಂತೇಳಿ ನಾನು ಮನವಿ ಮಾಡ್ಕೊಳ್ತೀನಿ.
ಬಂದು ಬರಲೇಬೇಕು, ನೀವು ನಿಂತ್ಕೊಳ್ಳೇಬೇಕು, ರೋಡ್ ಶೋ ಮಾಡಲೇಬೇಕು ಅಂತ ಏನು ಮಾಡ್ತಾರೋ ಆ ಥರ ನೀವು ಇವಾಗ ಮಾಡಿದ್ರೆ, ಬೆಂಗಳೂರಲ್ಲಿ ಮಾತ್ರ ಮಾಡಿದ್ರೆ ಗ್ಯಾರಂಟಿ ಬಂದು ಜನ ಸೇರ್ತಾರೆ ನನ್ನ ಪ್ರಕಾರ. ಪ್ರತಿ ಭಾನುವಾರ ಬೆಳಗ್ಗೆ ಎದ್ದು ಟೂ ವೀಲರ್ ತಗೊಂಡು ಅಣ್ಣವ್ರನ್ನ ಕುಂಡ್ರಿಸ್ಕೊಂಡು ಸ್ವಲ್ಪ ನಾವು ಏರಿಯಾಗಳನ್ನ ಕ್ಯಾಚ್ ಮಾಡಿ ಎಂಟು ಮಾರ್ಕ್ ಮಾಡ್ಕೊಂಡು ನಾವು ಹೋಗಿ ಕರೆದ್ರು ಮಾತ್ರ ಜನ ಬರ್ತಾರೆ. ನಾವು ಅನ್ನೋದೇ ದೊಡ್ಡ ಸಮಸ್ಯೆ ಇರೋದು. ಇಷ್ಟು ಮಾಡಿದ್ರೆ ಆರಾಮಾಗಿ ಬರ್ಬೋದು. ಇದು ಎರಡು ಮಾತು ಹೇಳ್ತಾ ನನ್ನ ನಮಸ್ಕಾರ.
ಏನು ಸಂವಿಧಾನ ಜಾಗೃತಿ, ಈಗ ನಾವು ಒಳ ಮೀಸಲಾತಿ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಇದು ಸಬ್ಜೆಕ್ಟ್ ನೋಡಿದ್ರೆ ಸಂವಿಧಾನ ಜಾಗೃತಿ ಸಮಾವೇಶ ಅಂತ ಇದೆ. ಈ ಹೆಸರನ್ನ ಒಳ ಮೀಸಲಾತಿ ಬಗ್ಗೆ ಏನಾದರೂ ಚೇಂಜಸ್ ಮಾಡ್ಕೊಂಡು ಹೋದ್ರೆ, ಅದು ಈಗ ಈಗ ಆಲ್ರೆಡಿ ಒಳ ಮೀಸಲಾತಿದು ರನ್ ಎಲ್ಲಿದೆ. ಈಗ ಸ- ಸಂವಿಧಾನ ಜಾಗೃತಿ ಅಂತೇಳಿ ಮೊನ್ನೆ ಒಂದು ಜಾಗೃತಿ ಆಯಿತು ಸಂವಿಧಾನದ ಬಗ್ಗೆ. ಈಗ ಆ ಇದ್ರ ಆ ನಿಟ್ಟಿನಲ್ಲಿ ಹೋಗ್ತಾ ಇರ್ತಾರೆ ಜನ. ಒಳ ಮೀಸಲಾತಿ ಬಗ್ಗೆ ಏನಾದ್ರು ವಿಚಾರವಾಗಿ ಮುಂದಿಟ್ಕೊಂಡು ಹೋಯ್ತು ಅಂದರೆ, ಈಗಾಗಲೇ ರಾಜ್ಯಾದ್ಯಂತ ಒಳ ಮೀಸಲಾತಿದು ಭುಗಿಲೆದ್ದಿದೆ, ಬೆಂಕಿ ಹತ್ಕೊಂಡಿದೆ. ಈಗ ಅದನ್ನ ಆ ರೀತಿಯಲ್ಲಿ ಹೋದ್ರೆ ನಾವು ಈ ಮೀಟಿಂಗ್ ಏನು ಅನುಕೂಲ ಆಗ್ಬೋದು ಅನ್ನೋ ಒಂದು ವಿಷಯ ತಮ್ಮ ಗಮನಕ್ಕೆ ತರ್ತೀನಿ ಸರ್. ನಮಸ್ಕಾರ ಸರ್.
ಆಮೇಲೆ ಹನ್ನೆರಡರಲ್ಲಿ ಏನು ಒಂದು ಬೆಳಗಾಮಲ್ಲಿ ಅಧಿವೇಶನ ಆಯಿತು. ಆ ಸಂದರ್ಭದಲ್ಲಿ ಅಲ್ಲಿ ಎಲ್ಲರಿಗೂ ಇದು ಬಿತ್ತು, ಒದೆ ಬಿದ್ದಾಗ ಆ ಸಂದರ್ಭದ ಪ್ರತಿಭಟನಾ ಮೆರವಣಿಗೆನೂ ಮಾಡಿದ್ವಿ. ಆಮೇಲೆ ಹದಿಮೂರರಲ್ಲಿ ಕೂಡ ಮಾಡಿದ್ವಿ. ಹೀಗೆ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಹದಿನೇಳರಲ್ಲಿ ಭಾಳ ಬೃಹತ್ತಾಗಿ ಮಾಡಿದ್ವಿ. ಹದಿನಾರರಲ್ಲಿ ಅಣ್ಣವರ ನೇತೃತ್ವದಲ್ಲಿ ಐದು ಲಕ್ಷ ಜನ ಹುಬ್ಳಿನಲ್ಲಿ ಸೇರಿದರು. ಹಾಗಾದ್ಮೇಲೆ ಹದಿನೇಳರಲ್ಲಿ ನಾವು ಒಂದು ಕಾಲ್ನಡಿಗೆ ಜಾಥೆ ಮುಖಾಂತರ ಬೆಂಗಳೂರು ನಗರದಲ್ಲಿ ಭಾಳ ಬೃಹತ್ ಸಮಾವೇಶವನ್ನು ಮಾಡಿದ್ವಿ, ಪ್ರತಿಭಟನಾ ಸಮಾವೇಶ ಅದು. ಈಗ ಅದಾದ ನಂತರ ಹದಿನೆಂಟು ಹತ್ತೊಂಬತ್ತುವರೆಗೂ ಮಾಡಿದ್ವಿ. ಮತ್ತು ಆಮೇಲೆ ಕೋವಿಡ್ ಬಂತು. ಇಪ್ಪತ್ತೊಂದು ಮ ನನ್ ಇಪ್ಪತ್ತೊಂದರಲ್ಲಿ ನಾವು ಒಂದು ಒಂದು ಐನೂರು ಆರುನೂರು ಜನ ಸೇರಿಸಿ ಈ ಥರ ಮಾಡ್ಕೊಂಡು ಬರ್ತಾ ಇದ್ವಿ. ಅದನ್ನು ನಾವು ವರ್ಷ ವರ್ಷ ಬಿಡ್ತಾ ಇಲ್ಲ. ಆದರೆ ಈಗ ಮೊದಲಿಂದನೂ ನಮ್ಮ ಕೂಗೇನಪ್ಪ ಅಂತಂದರೆ ಒಳ ಮೀಸಲಾತಿ ಅಂತಲೇ ವಿಚಾರ. ಒಳ ಮೀಸಲಾತಿ ಆಗಬೇಕು ಅಥವಾ ಪ್ರತ್ಯೇಕ ಮೀಸಲಾತಿ, ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ನಮಗೆ ದ ದಕ್ಕಬೇಕು ಅನ್ನೋದು ಒಂದು ವಿಚಾರ ಇಟ್ಕೊಂಡು ನಾವೆಲ್ಲ ಮಾತಾಡಿಕೊಂಡು ಇದು ಪ್ರತಿಭಟನೆಗಳು, ಸಮಾವೇಶಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಈ ಸಂದರ್ಭ ಇವತ್ತು ಏನಾಗಿದೆ, ಈಗಾಗಲೇ ನಾವು ಭಾಳ ತುಂಬ ಇದರಲ್ಲಿದ್ದೀವಿ, ಏನೋ ತುಂಬ ಹತ್ರಕ್ಕೆ ಬಂದ್ಬಿಟ್ಟಿದ್ದೀವಿ. ಸಮಾವೇಶದ ದಿನಾಂಕಕ್ಕೂ ನಾವು ಇಲ್ಲಿ ಈಗಿನ ಮೀಟಿಂಗ್ ಮಾಡ್ತಾ ಇರೋದಕ್ಕೂ ಭಾಳ ಹತ್ರ ಬಂದಿದ್ದೀವಿ. ಹಾಗಾಗಿ ಆದಷ್ಟು ಬೇಗ ನಮ್ಮ ಆಲ್ಕೋಡಣ್ಣವರ ಅಧ್ಯಕ್ಷತೆಯಲ್ಲಿ ಕೂಡಲೇ ಪತ್ರಿಕಾ ಒಂದು ಗೋಷ್ಠಿ ನಡೆಸಬೇಕು. ಆಮೇಲೆ ಇಡೀ ರಾಜ್ಯಕ್ಕೆ ಅದು ಸುದ್ದಿ ಮುಟ್ಟಬೇಕು. ಮತ್ತು ನಾಳೆಯಿಂದನೇ ಅಥವಾ ನಾಡಿದ್ದಿಂದನೇ ನಾವು ಎಲ್ಲ ವೆಹಿಕಲ್ಗಳನ್ನು ಅರೇಂಜ್ ಮಾಡಿ ಯಾರ್ಯಾರು ಅಲ್ಲಲ್ಲಿ ಲೋಕಲ್ ಲೀಡರ್ಸ್ಗಳಿಗೆ ಕೊಟ್ಟು ಅವರು ಸಂಘಟನೆ ಮಾಡೋದಕ್ಕೆ ಎಲ್ಲ ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ, ಇನ್ನೂ ಬೇಕಾದಷ್ಟು ಪ್ರಚಾರ ಸಹ ಪ್ರಚಾರ ಕಾರ್ಯಗಳಿದ್ದಾವೆ, ಅಂಥದ್ರಲ್ಲೂ ಎಲ್ಲ ಮಾಡಿಸ್ಕೊಬೇಕು, ಮಾಡಿಕೊಡ್ಬೇಕು. ಹಾಗಾಗಿ ಇವತ್ತು ಎಲ್ಲ ಒಂದು ಕಮಿಟಿಗಳು, ಸಮಿತಿಗಳನ್ನು ರಚನೆ ಕೂಡ ಇವತ್ತು ಆಗಬೇಕು ನಿಮ್ಮ ನೇತೃತ್ವದಲ್ಲಿ ಅಂತ ಹೇಳ್ತಾ, ಇನ್ನು ತಾವು ಇನ್ನೂ ಭಾಳಷ್ಟು ಮಾತಾಡೋದಿದೆ, ಅದರಿಂದ ನಾನು ಮಾತನ್ನು ಮೊಟಕುಗೊಳಿಸಿ ಎರಡು ಮಾತನ್ನು ಮುಗಿಸ್ತೇನೆ.
ಇತಿಹಾಸವನ್ನ ತಿಳಿಯದವನು, ಅರಿಯದವನು, ತಿಳ್ಕೊಳ್ಳದವನು ಇತಿಹಾಸವನ್ನೆಂದು ಬರೆಯೋದಿಲ್ಲ. ಓದದವನು, ಇತಿಹಾಸವನ್ನು ಓದದವನು ಅವನೆಂದು ಇತಿಹಾಸ ಬರೆಯೋಕ್ಕಾಗೋದಿಲ್ಲ ಅಂತ. ನಮಗೆ ಇತಿಹಾಸ ಹುಟ್ಟ್ಯದ, ನಮ್ಮಿಂದಲೇ ಇತಿಹಾಸ ಹುಟ್ಟ್ಯದ. ಅರೆ, ಇದಕ್ಕೆ ಎಕ್ಸಾಂಪಲ್ ಸೆವರಲ್ ಎಕ್ಸಾಂಪಲ್ಸ್ ಹೇಳಬಲ್ಲೆ, ಒಂದು ವರ್ಷದ ಒಂದು ದಿವಸ ಹೇಳಬಲ್ಲೆ ನಾನು ಇದನ್ನ ಹೇಳಂದ್ರೆ. ಇದು ನಿಮ್ಮದೇ ಭೂಮಿ ಅನ್ನೋದಕ್ಕೆ ಹಲವಾರು ಎಕ್ಸಾಂಪಲ್ಗಳು ಹೇಳಬಲ್ಲೆ. ಇಲ್ಲೇ ತಗೊಳ್ರಿ ನೀವು ಕುರಂಗರಾಜ,
ಹ್ಞೂ.
ಹಾ,
ತುಮಕೂರು.
ತುಮಕೂರಲ್ಲಿ ಅವ್ರ ಎಷ್ಟನೇ ಗೊತ್ತಿಲ್ಲ ನಿಮಗೆ.
ಸಿದ್ದರಬೆಟ್ಟ. ಹೌದು, ಗೊತ್ತಾಯ್ತು.
ಒಂದು ನಾನು ಅವಾಗಿನ್ನ ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತರ ಎಂಬತ್ತೇಳು ಎಂಬತ್ತೆಂಟರಲ್ಲಿ ಇಲ್ಲಿ ಮಂಜುನಾಥ್ ಅಂತ ಒಬ್ಬರು ಈ ಯಾವ್ದಾದ್ರು ಅಗ್ರಿಕಲ್ಚರಲ್ಲಿ ಕೆಲಸ ಮಾಡ ಆ ಮಾದಿಗನೆಂಬ ಸೇನಾ ಪಡೆಯ ಒಲಿಯನೆಂಬ ಉಳ್ಳ ಅಂತ ಅಂತಿತ್ತು. ನನಗಿದು ಉಳ್ಳ ಅನ್ನೋದೇ ಗೊತ್ತಿರಲಿಲ್ಲ ಶಬ್ದ. ಅಂದರೆ ನಾವೆಲ್ಲ ಉತ್ತರ ಕರ್ನಾಟಕದವರು, ಹೈದರಾಬಾದ್ ಕರ್ನಾಟಕದವರು, ಉಳ್ಳ ಅಂದ್ರೆ ಏನು? ನಾನು ಹೋಗಿ ಕೇಳಿದೆ ಭೂತಾಯಿನ, ಮಾದಿಗನೆಂಬ ಸೇನಾ ಪಡೆಗೆ ಒಲೆಯನೆಂಬ ಉಳ್ಳ ಅಂತ ಐತಲ್ಲ, ಈ ಸಿದ್ದಯ್ಯ ಬರ್ದಿರೋದು ಇದು, ಹಿಂಗಂದ್ರೆ ಏನು ಅಂತ. ಇದು ಕನ್ನಡದಾಗ ನನಗೆ ಗೊತ್ತಿಲ್ಲ, ನೀವು ಹೇಳ್ರಿ ಭೂತಾಯಿನ. ನೀವು ಯಾಕದ ತಲೆ ಕೆಡಿಸ್ಕೊಂಡ್ರಿ ಅನ್ನಂತಪ್ಪನವ್ರೆ. ಇದು ಕುರಂಗರಾಜನ್ ನೋಡ್ರಿ ಇಲ್ಲಿ, ಇವು ಯಾರಂತಾರಲ್ಲ ಬಣ್ಣ ಬಲುಪ ಬಲಿಪಾಡ್ಯ, ಬಲಿಪಾಡ್ಯನಂತ ಒಬ್ಬ ರಾಜ ಇದ್ದ, ಬಲಿ ಬಲಿ ಚಕ್ರವರ್ತಿ ಅಂತ ಒಬ್ಬ ರಾಜ ಇದ್ದ, ಅವನು ನಿಮ್ಮವನೇ.
ಬಲಿ ಚಕ್ರವರ್ತಿ.
ನಿಮಗೆ ಒಂದು ಇತಿಹಾಸ ಇದೆ ರೀ.
ಬಲಿ ಚಕ್ರವರ್ತಿ ಇವತ್ತು ಅವನು ಕೊಂದ ಭಾರಿ ಬಲಾಢ್ಯ ಇರ್ತಾನ. ಅವನ ಸಂಖ್ಯೆ ಐತೆ, ಅವನ್ ತೆಪ್ಪಿಸಿ ಹಾಕೋದು. ಓಟ್ ಹಾಕದೆ ಯಾರ ಪ್ರ ಟೂ ತರ್ಡ್ ಅಲ್ಲಪ್ಪ, ಟೂ ತರ್ಡ್ ಅಲ್ಲ, ಟೂ ತರ್ಡ್ ಮೇಲೆ ಡಿಸಿಷನ್ ಆಗ್ತದೆ. ದೊಡ್ಡ ಸಂಖ್ಯೆಯಲ್ಲಿ ನೀವಿದ್ದೀರಿ, ನೀವೇ ಒಳ ಮೀಸಲಾತಿ ಕೇಳ್ತೀರಿ, ಏನು ಹೇಳೋದು ಹೇಳಿ ನೋಡೋಣ. ಸಣ್ಣ ಸಂಖ್ಯೆಯವ್ರು ಒಳ ಮೀಸಲಾತಿ ಕೊಡಬೇಡ್ರಿ ಅಂತಾರ ಅಂದ್ರೆ ಅವ್ರೆಷ್ಟು ಶಾಣೆರಿರ್ಬೇಕು ಅಂತ ಯೋಚನೆ ಮಾಡಿ, ಎಷ್ಟು ಬಲಾಢ್ಯರಿರ್ಬೇಕಂತ ಯೋಚನೆ ಮಾಡಿ, ಅವ್ರೆಷ್ಟು ಬುದ್ಧಿವಂತರಿರ್ಬೇಕಂತ ಯೋಚನೆ ಮಾಡಿ. ಅವ್ರದ್ದು ಎದಕ್ಕೆ ಬೇಡ ಅಂತಾರಂದ್ರೆ, ನಿಮ್ಗೆಲ್ಲ ನಾವೇ ತಿಂತಾ ಇದ್ದೀವಿ, ನೀವು ಇದನ್ನ ತಗೋಬೇಡ್ರಿ ನಮ್ಮಿಂದ. ನಿಮ್ಗೆ ಒಂದು ಪರ್ಸೆಂಟ್ ಸಿಗ್ತಾ ಇಲ್ಲ ರೀ, ಒಂದು ಪರ್ಸೆಂಟ್, ಒಂದು percent fifteen among the twenty two point seven ನಿಮಗೆ ಟೂ ಪರ್ಸೆಂಟ್ ಸಿಗ್ತಾ ಇಲ್ಲ. ಎಷ್ಟು ಜನ ಇದ್ದೀರಿ ಎಮ್ ಎಲ್ ಎ ಒಳಗೆ ಹೇಳ್ರಿ ನೋಡೋಣ. ಐದು ಜನ ಇದ್ದೀರಿ.
ಒಂಬತ್ತು ಹುಡುಗ ಅವರೆಲ್ಲ ಜಾಸ್ತಿ ಇದ್ದಾರೆ.
ಹದಿನೇಳು ಹದಿನೇಳು ಜನ ಇದ್ದಾರೆ ಹೊಲೆಯರು, ಹನ್ನೆರಡು ಹನ್ನೊಂದು ಜನ ಬೋವಿಗಳಿದ್ದಾರೆ.
ಹ್ಮ್ ಹನ್ನೊಂದು ಜನ.
ಎಂಟು ಜನ ಬಾಯ್ ಮುಂಬೈ.
ಹ್ಮ್ ಒಂದು ಕಾಲದಲ್ಲಿ ನಾನು when I was Hanumanthappa Halkod M L C
ಬೋವಿ ಸಂಖ್ಯೆ ಕಮ್ಮಿ.
S.
at the time, ಯಾರಾಕಿ ಲಲಿತಾ ನಾಯಕ್ ಒಬ್ಬಕ್ಕೆ, ಆಕಿನ ಬಿಟ್ಟರೆ ಯಾರಿದ್ರು?
ಹ್ಞೂ ಯಾರು ಹೇಳಿ? ದೇವದುರ್ಗದಿಂದ ಒಬ್ಬರಿದ್ದರು.
ಬಿ ಬಸವಣ್ಣಪ್ಪ ಒಬ್ಬತ್ನೇ, ಹತ್ನ ಬಿಟ್ರೆ ಯಾರಿದ್ರು?
ಹೌದು, ಶಿವಮೊಗ್ಗದಿಂದ ಒಬ್ಬರು.
ಯಾವಾಗ ಕಾಂಗ್ರೆಸ್ ಗೌರ್ಮೆಂಟ್ ಬರ್ತದ,
ಅದು ಆ ಜಿಲ್ಲೆಯಲ್ಲಿ ನಾವೇ ಜಾಸ್ತಿ ಇರೋದು, ತುಮಕೂರಲ್ಲಿ.
ಅರೆ ಈ ಕಷ್ಟ ಇದು ನಮಗೆ ದುಃಖ ಅನ್ಸಲ್ವಾ ನಮಗೆ? ನಮ್ಮ ನಮ್ಮ ನಮ್ಮದು ಪರ್ಸೆಂಟೇಜ್ ಇನ್ನು ಅವ್ರು ತಗೊಂಡ್ರಲ್ಲ ಅಂತ. ಇನ್ನೊಬ್ರು ಏನು ಹೇಳ್ತಾರೆ, ನೀವು ಸಮಾನಾಗಿ ಹಂಚ್ಕೊಳ್ಳ ಅಂದ್ರೆ ಅವಾಗ ನಾವು ಒಪ್ತೀವಿ ಅಂತ ಹೇಳ್ತಾರೆ. ಅರೆ ನೀವು ಹಾಗಾದ್ರೆ ವರದಿ ಯಾಕೆ ಮಾಡಿದ್ರಿ? ಹಾಗಾದ್ರೆ ಇವೆಲ್ಲ ಎದಕ್ಕೆ ಬೇಕಾಗಿತ್ತು? ಈಗ ಯಾರೋ ಒಬ್ರು ಮೂರು ತಿಂಗಳದಾಗ ಇದು ಯಾರನ್ನು ಕೊಡ್ತಾರೆ ಏನಪ್ಪ?
ಸಾಧ್ಯ ಸಾಧ್ಯ ಇಲ್ಲ.
ಯಾರನ್ನು ಕೊಡ್ತಾರ?
ಸಾಧ್ಯ ಇಲ್ಲ.
ಮೂರು ತಿಂಗಳದಾಗ ವರದಿ ಅಲ್ಲಿ ಒಂದು ಐದು ವರ್ಷಕ್ಕೆ ಹೋಗಿ ವರದಿ ಸಿಕ್ಕಿಲ್ಲ ನಮ್ಮ ಕೈಗೆ. ಈಗ ನೀವು ಇದನ್ನ ಹೇಳಿದ್ರಿ, ಇದನ್ನು ಕೂಡ ಆತಿದ್ದಿಲ್ಲ. ರಾಯಚೂರು ಜಿಲ್ಲೆಯಲ್ಲಿರ್ತಕ್ಕಂಥ ಲಾಯರ್ಸ್ ಪಾಪ ಅವ್ರ ಪಾದಕ್ಕೆ ಒಂದು ಸಾವಿರ ನಮಸ್ಕಾರ ಹೇಳ್ಬೇಕು ನಾವು. ರಾಯಚೂರು ಲಾಯರ್ಸ್ಗಳು ಹೋಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಅವರೆಲ್ಲ ಕಷ್ಟಪಟ್ಟು ಇದನ್ನ ಡಿಸಿಷನ್ ಮಾಡ್ಸೋಕ್ಕೆಲ್ಲ ಪ್ರಯತ್ನಗಳು ಮಾಡಿದ ಮೇಲೆ ಅದು ಸುಪ್ರೀಂ ಕೋರ್ಟ್ನಲ್ಲಿ ಇದು ಡಿಸ್ಕಸ್ ಆಯ್ತು, ಇದು ಬಂತು. ಹಿಂದೆ ಒಂದ್ಸಲ ಸುಪ್ರೀಂ ಕೋರ್ಟ್ಗೆ ಹಿಂದೆ ಒಂದ್ಸಲ ಚಂದ್ರಬಾಬು ನಾಯ್ಡು ಅವ್ರು ಏನ್ ಮಾಡಿದ್ರು ಅಂತ ಕೇಳಿದ್ರೆ ಅಲ್ಲಿ ಒಳ ಮೀಸಲಾತಿ ಮಾಡಿಬಿಟ್ಟಿದ್ರು. ಈ ಕಾಂಗ್ರೆಸ್ನವ್ರು ಯಾವ್ಯಾವ ಬರ್ತಾರೆ ಅವಾಗ ಅನ್ಯಾಯ ಮಾಡ್ತಾರೆ ಅಂತ ಹೇಳಿದ್ರೆ ಈ ಸಿದ್ದರಾಜ ಮುಕ್ಕಳೆಲ್ಲ ಸ್ವ ಈ ಸಿಟ್ಟು ಬರ್ತದ. ಸಿದ್ದರಾಜನ್ ಮುಂದೆ ಹೇಳಿದ್ನಿ ಅಂದ್ರೆ ಕಾಂಗ್ರೆಸ್ ಹಿಂಗ್ ಮಾಡ್ಯದ ಅಂತ ಹೇಳಿದ ಇತ್ತಕ್ಕೆಲ್ಲ ಮೈಯೆಲ್ಲ ಉರಿತೈತಿ. ಯಾಕೆ ಹೇಳ್ತೀನಿ ಈ ಮಾತಂದ್ರೆ, ಆ ವೈ ಎಸ್ ರಾಜಶೇಖರ್ ರೆಡ್ಡಿ ಅನ್ನಲ್ಲ, ವೈ ಎಸ್ ರಾಜಶೇಖರ್ ರೆಡ್ಡಿ ಆಂಧ್ರ ಪ್ರದೇಶದಲ್ಲಿ ಇರ್ತಕ್ಕಂಥ ಏನು ನಮ್ದು ಒಳ ಮೀಸಲಾಯ್ತಲ್ಲ ರದ್ದು ಮಾಡಿದ್ದವ್ರೆ ಅವರು. ಅವಾಗ ಕೋರ್ಟ್ ಏನ್ ಹೇಳ್ತಂತ ಕೇಳಿದ್ರೆ, parliament can do ಇದು ಕೋರ್ಟಿಗಿಲ್ಲ ಅಧಿಕಾರ ಅಂತ ಅವಾಗ ಹೇಳಿದ್ರು. ಕೋರ್ಟ್ನವ್ರು ಹೇಳಿದ್ರು ಅದನ್ನು, ಪಾರ್ಲಿಮೆಂಟ್ನವ್ರು ಮಾಡ್ಬೇಕದನ್ನು, ಸರ್ಕಾರದವ್ರು ಮಾಡೋ ಅಧಿಕಾರ ಇಲ್ಲ ಅಂತ ಹೇಳಿದ್ರು. ಅವಾಗ ಆಂಧ್ರದಲ್ಲಿ ಈ ಶಬ್ದ ಹೇಳಿದ್ರಿ ಕೋರ್ಟ್ನವರು. ಇವಾಗ ಕೋರ್ಟ್ ಏನಂತ ಹೇಳ್ತಾರೆ, ರಾಜ್ಯ ಸರ್ಕಾರದವ್ರು ಹೇಳ್ತೀರಿ ನೀವು, ರಾಜ್ಯ ಸರ್ಕಾರದ ಮೇಲೆ ಹಾಕ್ತೀರಿ. ಹಾ, ಹೇಗಿದೆ ನೋಡಿ ನಮ್ಮದು ಬದುಕು. ಅದಕ್ಕೆ ನಾವೇನು ಹೇಳ್ತೀವಿ, ಎಲ್ಲಿವರೆಗೆ ನಮ್ಮ ಜನಾಂಗಕ್ಕೆ ರಾಜಕೀಯ ಮಹಾನ್ಯತೆಗಳು, ರಾಜಕೀಯ ಶಕ್ತಿ ನಮ್ಮ ಜನಾಂಗಕ್ಕೆ ತಿಳಿಯೋದಿಲ್ಲ, ಅಲ್ಲಿವರೆಗೆ ನಾವು ಭಿಕ್ಷೆ ಕೇಳಿದಂಗೆ ಆಗ್ತದೆ. ಇದು reservation, it is nothing but begging. ಇದು ಭಿಕ್ಷೆ. ಏನಿದು ಒಳ ಮೀಸಲಾತಿ ಅನ್ನೋದೊಂದು ಭಿಕ್ಷೆ. ಯಾವನಿಗೆ ಬೇಕ್ರಿ ಇದು ಒಳ ಮೀಸಲಾತಿ ಭಿಕ್ಷೆ? ಕೇಳ್ರಿ ಹೋಗಿ ಅವನೊಂದು ಜನರನ್ನ ಒಗ್ಗಟ್ಟು ಮಾಡ್ರಿ, ಹೋಗಮ್ರಿ ಎಲ್ಲರೂ ಹೋಗ್ಬಿಟ್ಟು ಓಟಿನ ಮಹತ್ವ ಕೇಳಿ ಹೇಳಮ್ರಿ ನಮ್ಮ ಜನ ಕೆಣ ಮಕ್ಕಳಿಗೆ ಗಣ ಮಕ್ಕಳಿಗೆ ಓಟ್ ಹಾಕ್ಬೇಡ್ರಿ ನಾವ್ ಹೇಳ್ತಾನಕಂತ ಹೇಳಮ್ರಿ. ಯಾವಾಗ ಓಟ್ ನಿಮ್ಮ ತಾವ ಬರ್ತಾವ ಅವಾಗ ನಿಮ್ಮ ಮಾತು ನೀವು.
ಕೇಳ್ತಾರೆ.
ಎಲ್ಲರೂ ಕೇಳ್ತಾರೆ.
ಎಲ್ಲೇನ ಬ್ರಾಹ್ಮಣರು ಹೋರಾಟ ಮಾಡಿದ್ರ, ಎಲ್ಲೇನ ಜಯವಾಗಲ್ಲ ಅಂದಾರ ಅವರು, ಯಾರಿಗಾರ ಧಿಕ್ಕಾರ ಅಂದಾರ ಅವರು.
ಏನಿಲ್ಲ.
ಮತ್ತೆ ಅವ್ರು ಹತ್ತು ಪರ್ಸೆಂಟ್ ರಿಸರ್ವೇಶನ್ ತಗೊಂಡ್ರು. Ten percent, three percent peoples, ten percent, how they get? ಅರೆ
ಹೌದು
ನಮ್ಮ ಹೇಳಿದ್ರಲ್ಲ ಕೃಷ್ಣಮೂರ್ತಿ ಅವರು,
ಹೌದು, ಅದು ಯಾವಾಗ ಆಗ್ಬಿಡೋದು, ಅವರೇ ಮಾಡೋದು.
ಜನಾಂಗನ ಜಾಗೃತಿ ಮಾಡ್ಬೇಕಾಗಿದೆ. ಇದು ಒಂದ್ ದಿವಸ ಮುಂದೆ ಹೋಗ್ತದೋ ಎರಡು ದಿವಸ ಮುಂದೆ ಹೋಗ್ತದೋ ಗೊತ್ತಿಲ್ಲ. ಡಿಸಿಷನ್ ಮಾಡೋಣ. ಯಾವ ಯಾವ ತಾಲೂಕು ಇಲ್ಲೇ ಕೂಡ್ಸಮ್ರಿ, ಮೈಸೂರಿನಿಂದ, ಕೋಲಾರದಿಂದ ಮತ್ತು ಈ ತುಮಕೂರಿನಿಂದ ಈ ಕಡೆಗೆ ನಮ್ಮ ಜನ ಈ ಕಡೆ ಬರ್ತದ, ಅಲ್ಲಿಂದ ಕಳ್ಸಮ್ರಿ, ಎಷ್ಟು ಜನ ಬರ್ತದ ಬರ್ಲಿ. ಇಲ್ಲಿ ಒಂದು ಸಮಾವೇಶ ಹಾಗೇ ಇಲ್ಲ ನಮ್ಮದು ಆಗ್ಬೇಕು.
ಆಗಿಲ್ಲ.
ಅದಕ್ಕೆ ನೀವು ಡೇ ನೈಟ್ ನಿದ್ದಿಲ್ಲದೆ ಮಾಡ್ತು ಅಂತಂದ್ರೆ ಮಾಡಮ್ಮ, ಇಲ್ಲಿದೆ ಹೋದ್ರೆ ಬೇಡ, ಮಾಡೋದು ಬೇಡ. ಮತ್ತೆ ಇದ್ದು ಹೌದ್ರಿ, ಸಮಪಾಲು ಸಮಬಾಳು ಕೊಟ್ಟಿವಿ ಅಂತ ನಾವು ಕೇಳೋದು ಅದನ್ನೇನೆ, ಸಮಪಾಲು ಸಮಬಾಳು ಕೊಡು ಕೊಡು, ಸಮಪಾಲು ಸಮಬಾಳು ಕೇಳಬಾರ್ದು ಅಂತ ಹೇಳಂಗಿಲ್ಲ ನಾವು, ಎಲ್ಲರನ್ನು ಕೇಳ್ಬೇಕು.
ಎಲ್ಲನೂ ಕೇಳ್ಬೇಕು.
ನಮ್ಮ ಸಿದ್ದರಾಜನ ಎಲ್ಲರಿಗೆ ಬೇಕಾದ ಮನುಷ್ಯತ, ಸರ್ವ ನಿಯೋಗದ ಅಧ್ಯಕ್ಷತ, ಸರ್ವ ಸಂಘಗಳ ಅಧ್ಯಕ್ಷತ ಹೇಳಮ್ಮ.
ಹ್ಞೂ,
ಎಲ್ಲ ಲೀಡರ್ಗಳು ಗೊತ್ತಿರೋ ಮನುಷ್ಯ ನಮ್ಮಲ್ಲಿ. ನಾನು ಬರ್ತೀನಿ ಬೇಕಾದ್ರೆ ಬಾ ಅಂದ್ರೆ,
ಬರಲೇಬೇಕು.
ಬರಲೇಬೇಕಣ್ಣ.
ನೀವು ಕೂಡ ಹೋಗಿ ಬೆಳಿಗ್ಗೆ ಭೇಟಿಯಾಗಿ ಬರ್ತೀವಿ ಅಂದ್ರೆ ನೀವು ಭೇಟಿಯಾಗಿ ಬಂದು ನೋಡ್ರಿ.
ಇಲ್ಲಣ್ಣ, ಎಲ್ಲ ಹೋಗೋಣ.
ಇಲ್ಲ ಸರ್, ನಾವೆಲ್ಲ ಒಂದು ಟೀಮ್ ಮಾಡ್ಕೊಂಡೆ ಹೋಗೋಣ ಸರ್.
ಅದಕ್ಕೆ ನಾನು ಜನರ ಹತ್ರ ಬರ್ತೀನಿ. ಜನರ ಹತ್ರ ಹೆಂಗೆ ಬರ್ತೀನಿ ಅಂದ್ರೆ ಹಳ್ಳಿಯಕ್ಕೆ ಹೋಗಮ್ರಿ, ಮತ್ತೆ ಕಾಲೋನಿಗೆ ಹೋಗಮ್ಮ, ಹನ್ನೆರಡು ಗಂಟೆ ತಿರ್ಗಾಡಮ್ಮ, ನಾನು ಅದಕ್ಕೆ ಬರ್ತೀನಿ.
ಸರಿ.
ಇವ್ರಿಗೆ ಮಕ್ಕಂಡವನ್ ಎಬ್ಸ್ಬೋದು ಮಾರೇ, ಸುಮ್ಮನೆ ಮಕ್ಕಂಡವನ್ ಎಬ್ಸಕ್ಕಾಗಂಗಿಲ್ಲ. ಇವ್ರು ಸುಮ್ಮನೆ ಮಕ್ಕಂಡವ್ರು ಇದ್ದಂಗೆ ಇವರು
ಹಾಂ ಹಾಂ, ಅದ ಕರೆಕ್ಟ್.
ಅಂತೇಳಿ ಒಂದು ರಿಪೋರ್ಟ್ ತಯಾರು ಮಾಡ್ಕೋಬೇಕು. ಯಾಕಂದ್ರೆ ನಾಗಮೋಹನ್ ದಾಸ್ ಹತ್ರ ಎಲ್ಲರೂ ಹೋಗಿ ಇದು ರಿಪೋರ್ಟ್ ಕೊಡ್ತಾ ಇದ್ದಾರೆ, ಏರಿಯಾ ವೈಸ್ ರಿಪೋರ್ಟ್ ಕೊಡ್ತಾ ಇದ್ದಾರೆ.
ಹೌದು.
ನಿಮ್ಗೆ ಗೊತ್ತದಿಲ್ಲ ಗೊತ್ತಿಲ್ಲ, ಏರಿಯಾ ವೈಸ್ ಇದು ಕೊಡ್ತಾ ಇದ್ದಾರೆ, ಜಿಲ್ಲಾವಾರು ಇದು ಕೊಡ್ತಾ ಇದ್ದಾರೆ, ತಾಲೂಕುವಾರು ಇದು ಕೊಡ್ತಾ ಇದ್ದಾರೆ, ರಿಪೋರ್ಟ್ ಕೊಡ್ತಾ ಇದ್ದಾರೆ. ನಮ್ಮ ಮಂದಿದು ಏನೇನಿಲ್ಲ, ಏನು ಗೊತ್ತೇ ಇಲ್ಲ.
ನಾವು ನಮ್ಮ ಹುಡ್ರಿಗೆ ಹೇಳ್ಬೇಕಾಗ್ತದ, ನೀವು ಅಲ್ಲಿ ಓಡಿ ಓಣಿಗಿರಿ ಹೌದಿಲ್ಲಪ್ಪ, ಎಷ್ಟು ಜನ ಇವಂತ ಒಂದು ತಯಾರು ಮಾಡ್ಕ್ಯ,
ಖಂಡಿತ.
ಹೌದು ಸರ್, ರಿಪೋರ್ಟ್.
ಏನು ಉದ್ಯೋಗ ಮಾಡ್ತಾರೆ, ಓದಿದವ್ರು ಎಷ್ಟು, ಬರೆದವ್ರು ಎಷ್ಟು, ಯಾವ ಊರಿನಿಂದ ಬಂದೀವಿ, ಎಲ್ಲಿಂದ ಬಂದೀವಿ, ಇದನ್ನೆಲ್ಲ ಕೈ ಮಾಡ್ಕೊಂಡು ರಿಪೋರ್ಟ್ ಮಾಡ್ರಿ. ಮಾಡಿ ಒಂದು ಲಿಸ್ಟ್ ಕೊಡ್ರಿ, ತಗೊಂಡೋಗಿ ನಾನು ಒಂದು ಕೊಡೋದು ಒಂದು ಬುಕ್ ತಗಪ್ಪ, ಇದು ನಮ್ಮದು, ಎಲ್ಲರೂ ಇದು ಕೊಡ್ತಾ ಇದ್ದಾರೆ ಈಗ ಅದನ್ನ.
ಹೌದು ಸರ್.
ಇದು ಸುಳ್ಳು ಅಂದರೆ ನಾವು ರಾಜಕಾರಣದಿಂದ ನಿವೃತ್ತಿ ಹೊಂದ್ತೀವಿ ಅಂತ ಹೇಳಿ ಬರೋಣ ಕೊಟ್ಟು. ನಾನು ಕೂಡ ನಮ್ಮ ಜಿಲ್ಲೆಯಲ್ಲಿ ಅದನ್ನು ಮಾಡೋಕೆ ಮಾಡಕ್ಕೆ ತಯಾರು ಮಾಡ್ತಾ ಇದ್ದೀನಿ. ಒಂದು ಪರ್ಫಾರ್ಮೆನ್ಸ್ ಸ್ಟಡಿ ಮಾಡಿ ಒಂದು ಫಾರ್ಮ್ ರೆಡಿ ಮಾಡಿ ಹಳ್ಳಿ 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 ಕೊಟ್ಟು ಕಳಿಸ್ಬೇಕಂತ ಯೋಚನೆ ಮಾಡ್ತಾ ಇದ್ದೀನಿ. ನಮ್ಮ ರಿಪೋರ್ಟು ನಮ್ಮಲ್ಲಿ ಇರಬೇಕಾಗ್ತದೆ ಕೂಡ. ಅದಕ್ಕೆ ಈ ಕೆಲಸ ನೀವೆಲ್ಲರೂ ನಾವೆಲ್ಲರೂ ಕೂಡಿ ಮಾಡಮ್ರಿ ಅಂತಕ್ಕಂಥ ಮಾತು ಹೇಳಿ, ಮತ್ತೆ ಒಮ್ಮೆ ಕೂಡಿದಾಗ ನಾವು ನೀವೆಲ್ಲ ಕೂಡಿ ನಾಲ್ಕು ಮಾತಾಡೋಣ ಅಂತ ಕೇಳಿ ನಿಮ್ಮೆಲ್ಲ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ.